ಮೈತ್ರಿ ಕಾದಂಬರಿ ಸಂಚಿಕೆ ಎರಡು. ಆ ಪ್ಯಾರಿಸಿನ ಸೀರೆ ಉಡಬೇಕು, ಹಣೆಗೆ ಕುಂಕುಮ ಇಡಬೇಕು, ತಮಿಳು ಕಲಿಯಬೇಕು. ಕಾರಣ ಸ್ಪಷ್ಟ. ತಮಿಳು ಭಾರತೀಯರಲ್ಲಿ ಅವಳಿಗಿದ್ದ ಅಕ್ಕರೆ ಈ ತಿಳಿಸುತ್ತಿತ್ತು. ಇದನ್ನು ಮೊದಲು ಕಂಡುಕೊಂಡವಳು ಗೋದಾ. ಏನಪ್ಪ ನ್ಯೂಸು ಬದರಿ ಎಂದು ತಮಾಷೆಯಾಗಿ ಕೇಳಿದಳು. ನಿಜ ಹೇಳುವ ಧೈರ್ಯವಿಲ್ಲದ ಬದರಿ, ಏನೂ ಇಲ್ಲ ಗೋದಾ, ಅವಳಿಗೆ ಕುಂಕುಮ ಸೀರೆ ಅಂದರೆ ಇಷ್ಟ ಎಂದು ಅವನು ಮುಗಿಸುವ ಮೊದಲೇ, ಸೀರೆ ಕುಂಕುಮ ಜೊತೆಗೆ ಬದರಿ ಅಲ್ವಾ, ಸುಳ್ಳು ಯಾಕಪ್ಪ ಹೇಳ್ಬೇಕು ನಾನು, ಅವಳ್ನ ಲವ್ ಮಾಡಿದ್ದೀನಿ ಅಂತ ಧೈರ್ಯವಾಗಿ ಹೇಳಕ್ಕೆ ಏನು ಅಣ್ಣ ಎಂದು ಚುಡಾಯಿಸಿದಳು. ಉಶ್ ಗೋದಾ, ಅಮ್ಮ ಅಣ್ಣ ನನ್ನ ಸುಮ್ಮೆ ಬಿಡ್ತಾರಾ? ಮಾಡೋದೆಲ್ಲ ಮಾಡಿ ಮುಗಿಸಿದ್ದಿ, ಈಗ ಅವರು ಸುಮ್ಮೆ ಇದ್ರೇನು ಇಲ್ದೇ ಇದ್ರೇನು, ಅವರ್ನ ಎಂದೋ ನೀನು ತಾತ್ಸಾರ ಮಾಡಿದ್ದಿ ಬದರಿ, ಆದ್ರೂ ಸಹ ಅವರು ನಿನ್ನನ್ನ ಮಮತೆಯಿಂದ ಕಾಡ್ತಾ ಇರೋದು ಅವರ ದೊಡ್ಡತನ ತಿಳಿತಾ? ಚಿಕ್ಕ ತಂಗಿಯ ದೊಡ್ಡ ಮಾತಿಗೆ ಮೂಕನಾದ ಬದರಿ, ಈಗ ಮಾಡುವಂತಿ ಗೋದಾ, ನೀನೇ ಸಹಾಯ ಮಾಡಬೇಕು ಎಂದು ಹಲ್ಲುಗಿಂಜಿದ. ಸತ್ಯ ನುಡಿಯೋದರಿಂದ ನೋವಾಗೋದು ಒಂದೇ ಸಲ, ಸುಳ್ಳಾಡಿ ಅದನ್ನ ಮತ್ತೆ ಕೆಲವು ಸುಳ್ಳುಗಳಿಂದ ಮುಚ್ಚುತ್ತಾ ಪದೇ ಪದೇ ನೋಯಿಸೋದಕ್ಕಿಂತ ಒಂದ್ಸಲ ಮುಗಿಸುವಂತೀನಿ. ಧೈರ್ಯದ ಹುಡುಗಿ ಕಟುಸತ್ಯ ನುಡಿದಿತ್ತಲು. ಆ ಸತ್ಯ ಬದರಿಯ ಅರಿವನ್ನು ಹೊಡೆದೆಬ್ಬಿಸಿತು. ನಿರ್ಭಯವಾಗಿ ತಾಯಿ ತಂದೆಯರ ಮುಂದೆ ತನ್ನ ನಿರ್ಣಯ ಹೇಳಿದ. ಯಾರೂ ಚಕಾರ ನುಡಿಯಲಿಲ್ಲ. ತಾಯಿ ಅತ್ತು ಗೋಳಾಡಬಹುದು, ತಂದೆ ವಾದ ಮಾಡಬಹುದೆಂದು ತರ್ಕಿಸಿ ಅದಕ್ಕೆಲ್ಲ ಸಮಾಧಾನ ಹುಡುಕುತ್ತಿದ್ದ ಬದರಿಗೆ ಮನೆಯವರ ನಡವಳಿಕೆಯಿಂದ ದಿಕ್ಕೇ ತೋಚಲಿಲ್ಲ. ಒಂದೆರಡು ದಿನದಲ್ಲೇ ಪ್ಯಾರಿಸಿನ ಮಡದಿಯೊಂದಿಗೆ ಹಿಂತಿರುಗಿದ ಬದರಿ. ಕಹಿಯ ನಗೆ ನಗುತ್ತಾ ಕೇಳಿದರು ಧ್ವಜನ್, ಅಮ್ಮುಲು ಹೇಗಿದ್ದಾಳೆ ನಿನ್ನ ಸೊಸೆ? ತಡೆದಿದ್ದ ಕಣ್ಣೀರು ಕಟ್ಟೆಯೊಡೆಯಿತು. ಚಿಕ್ಕ ಮಕ್ಕಳಂತೆ ಗಳಗಳ ಅತ್ತುಬಿಟ್ಟರು ಅಮ್ಮುಲು. ಬದರಿ ಹೀಗೆ ಮಾಡ್ತಾನೆ ಅಂತ ನಾನಾಡುಕೊಳ್ಳಿಲ್ಲ, ಎಷ್ಟು ಆಸೆ ಇಟ್ಕೊಂಡಿದ್ದೆ ಎಂದರು ಬಿಕ್ಕುತ್ತಾ. ನಿಜ ಅಮ್ಮುಲು, ನಾವೆಲ್ಲ ಆಸೆ ಇಟ್ಕೋತೀವಿ, ಅದನ್ನ ತಿರುಗ ಮುರುಗ ಮಾಡೋದೇ ದೈವದ ಆಟ. ಆದ್ರೆ ನೀನು ದುಃಖ ಪಡಬಾರ್ದು ಅಮ್ಮುಲು, ಬದರಿ ನಮ್ಮ ಮಗ ಅಲ್ಲ ಅಂದುಕೋ, ಆಗ ನಿಂಗೆ ಬಾಧೆಯಾಗೋಲ್ಲ. ನಾನು ಅವತ್ತೇ ಡೆಲ್ಲಿಯಲ್ಲಿ ಅವನನ್ನ ವಿಮಾನ ಹತ್ತಿಸೋವಾಗ್ಲೇ ಅಂದುಕೋಬಿಟ್ಟೆ, ಇನ್ನು ಅವನು ನನ್ನ ಮಗನಲ್ಲ ಅಂತ. ಹಾಗಂದ್ಯೊಳಕ್ಕೆ ಹೇಗ ಸಾಧ್ಯ ನೀವೇ ಹೇಳಿ? ನಿನ್ನ ಕಷ್ಟ ನಂಗೊತ್ತು ಅಮ್ಮುಲು, ಆದ್ರೂ ಅಂದುಕೊಳ್ಳೇಬೇಕು. ಅವನೆಲ್ಲಾದ್ರೂ ಸುಖವಾಗಿರ್ಲಿ, ನಮ್ಗೆ ಇವರು ನಾಲ್ಕು ಜನ ಇಲ್ವಾ? ಪತಿಯ ಸಾಂತ್ವನ ನಿಧಾನವಾಗಿಯಾದರೂ ಆಕೆಯ ಮೇಲೆ ಕೆಲಸ ಮಾಡಿತು. ಯಾರಾದರೂ ನೆಂಟರಿಷ್ಟರು ಬದರಿ ಚೆನ್ನಾಗಿದ್ದಾನಾ, ಮದುವೆ ಯೋಚನೆಯೇನು ಎಂದಾಗ ಮಾತ್ರ ಹೃದಯ ಅಳುಕುತ್ತಿತ್ತು. ಮಿಕ್ಕೆಲ್ಲ ಸಮಯದಲ್ಲಿ ದ್ವಾರಕಿಯೇ ಅವರಿಗೆ ಹಿರಿಯ ಮಗ. ಧ್ವಜನ್ರವರು ಬದರಿಯನ್ನು ಮರೆಯಲತ್ನಿಸಿದರೂ ಅವನ ಮದುವೆ ತಮ್ಮ ಹೆಣ್ಣುಮಕ್ಕಳ ಮದುವೆಗೆ ಎಲ್ಲೇ ಆತಂಕ ಒಡ್ಡಿತೋ ಎಂದು ಒಳಗೊಳಗೆ ಹೆದರುತ್ತಿದ್ದರು. ಆದರೆ ಅವರ ಹೆದರಿಕೆ ಪೊಳ್ಳು, ಬುಡವಿಲ್ಲದ ಹೆದರಿಕೆ. ಹಣಕಾಸು ಕೈಯಲ್ಲಿರುವವರೆಗೆ ಆ ಭಯಗಳೇಕೆ? ವಜ್ರದ ಓಲೆ, ಮೂಗುತಿಗಳು, ಟಿಶ್ಯೂ ಧರ್ಮಾವರಂ ಸೀರೆಗಳು, ಸ್ಟೀಲು ಬೆಳ್ಳಿ ಪಾತ್ರೆಗಳು, ಜೊತೆಗೆ ಆರೆಂಟು ಸಾವಿರ ವರದಕ್ಷಿಣೆ, ಅದ್ದೂರಿಯ ವರೋಪಚಾರಗಳನ್ನು ಪೂರೈಸಲು ಇರುವಾಗ ಅಯ್ಯಂಗಾರ್ ವರಗಳಿಗೇನು ಕಡಿಮೆ? ಇಷ್ಟನ್ನೂ ಹೊತ್ತು ಬರುವ ಹುಡುಗಿಗೆ ಹುಡುಗಿಯ ಆಕಾರವಿದ್ದರೆ ಸಾಕು, ಯಾವ ಬೇರೆ ಲಕ್ಷಣಗಳ ಅವಶ್ಯಕತೆಯೂ ಇಲ್ಲ. ಹಾಗಿರುವಾಗ ಇನ್ನು ಗೋದ ಮೈಥಿಲಿಯರಂತೆ ರೂಪವಂತೆಯರೂ ಆಗಿ ಪದವೀಧರೆಯರೂ ಆಗಿದ್ದರೆ ಗಂಡು ಸಿಗುವುದು ಕಷ್ಟವೇನೂ ಅಲ್ಲ. ಇದ್ದಬದ್ದ ಉಳಿತಾಯವನ್ನೆಲ್ಲ ಕರಗಿಸಿ ಇಬ್ಬರನ್ನೂ ಒಳ್ಳೆಯ ಗೂಡುಗಳಿಗೆ ಸೇರಿಸಿದರು ಧ್ವಜನ್. ಬದರಿ ಮದುವೆಗೆ ಬರಲಿಲ್ಲ. ಬದಲಾಗಿ ಬೆಲೆಬಾಳುವ ಉಡುಗೊರೆ ಕಳುಹಿಸಿದ್ದ. ಗೋದ ಶಿವಮೊಗ್ಗೆಯ ಆನಂದಾಪುರ ನರಸಿಂಹಯ್ಯಂಗಾರರ ತೃತೀಯ ಪುತ್ರ ಸಂಪತ್ತುವಿನ ಮಡದಿಯಾದಳು. ಬರೋಡದ ವಿಶ್ವವಿದ್ಯಾನಿಲಯದ ರಸಾಯನಶಾಸ್ತ್ರದ ಪ್ರೊಫೆಸರನಾದ ಸಂಪತ್ತು ಗೋಡಳೊಂದಿಗೆ ಬರೋಡಕ್ಕೆ ಹೊರಟು ಹೋದ. ಭಿಲೈನಲ್ಲಿ ಇಂಜಿನಿಯರಾದ ಭಗವಾನ್ ಬೆಂಗಳೂರಿನಲ್ಲೇ ಓದಿದವನು. ರಿಟೈರ್ಡ್ ಅಮಲ್ದಾರರಾದ ಗೋರೂರು ರಂಗಯ್ಯಂಗಾರರ ಪುತ್ರ ಮೈಥಿಲಿಯ ಕೈಹಿಡಿದ. ಭಗವಾನ್ ಮೈಥಿಲಿಯರು ಹೊರಟು ಹೋದ ನಂತರ ಉಳಿದವರು ದ್ವಾರಕಿ, ರಂಗು. ಹನ್ನೊಂದು ವರ್ಷದ ರಂಗನಾಥ ಆಗ ಲೋವರ್ ಸೆಕೆಂಡರಿ. ರಂಗನಾಥ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದು ಬಂದ. ಬೇಸಗೆಯಲ್ಲಿ ದ್ವಾರಕಿ ಪರದೇಶಕ್ಕೆ ತೆರಳುವ ವೇತನ ಪಡೆದ. ಇವನು ಅಣ್ಣನ ಜಾಡೆಲ್ಲಿ ಹಿಡಿಯುವನೋ ಎಂದು ಆತಂಕಗೊಂಡ. ಮಾತಾಪಿತೃಗಳಿಗೆ ನಾನು ಭಾರತ ಬಿಟ್ಟು ವಿದೇಶದಲ್ಲಿ ಉಳಿಯುವುದಿಲ್ಲ, ನನ್ನ ಓದು ಮೂರು ವರ್ಷ ಮುಗಿದ ಮೇಲೆ ಕೂಡಲೇ ಬಂದು ಬಿಡ್ತೀನಿ ಎಂದು ಆಶ್ವಾಸನೆ ನೀಡಿದ. ಸಂತೋಷದಿಂದ ಹರಸಿ ಬೀಳ್ಕೊಟ್ಟರು ಆ ದಂಪತಿಗಳು. ಧ್ವಜನ್ರವರಿಗೆ ಬಿಜಾಪುರಕ್ಕೆ ವರ್ಗವಾಯಿತು. ತಮಗೆ ನಿವೃತ್ತಿಗೆ ಇನ್ನು ಕೇವಲ ಎರಡೇ ವರ್ಷ ಉಳಿದಿರುವುದರಿಂದ ತಮ್ಮನ್ನು ಬೆಂಗಳೂರಿನಲ್ಲೇ ಉಳಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಆದರೂ ಅವರ ವರ್ಗ ರದ್ದಾಗಲಿಲ್ಲ. ವಿಶ್ವಪ್ರಯತ್ನದ ಮೇಲೆ ಬಿಜಾಪುರದ ಬದಲು ಮೈಸೂರು ಸಿಕ್ಕಿತು. ಧ್ವಜನ್ರವರು ಸಂತುಷ್ಟರೇ ಆದರು. ತಮ್ಮ ನಿವೃತ್ತಿ ಜೀವನಕ್ಕಾಗಿ ಆರಿಸಿದ ಜಾಗಕ್ಕೆ ಸರ್ಕಾರವೇ ಕಳುಹಿಸಿರುವುದು ದೈವದ ಆಟ ಎಂದು ಹರುಷಗೊಂಡರು. ಹದಿನಾಲ್ಕು ವರ್ಷದ ರಂಗನಾಥ ಮತ್ತು ಪತ್ನಿಯೊಡನೆ ಗರುಡಧ್ವಜನ್ ಮೈಸೂರಿಗೆ ಬಂದು ನೆಲೆಸಿದರು. ಯುವರಾಜ ಕಾಲೇಜಿನ ಜೂನಿಯರ್ ಇಂಟರ್ಮೀಡಿಯೇಟ್ ತರಗತಿಗೆ ಆಗ ಸಂಸ್ಕೃತದ ಪೀರಿಯಡ್ಡು. ಎಲ್ಲ ಸೆಕ್ಷನ್ಗಳನ್ನು ಒಂದು ಮಾಡಿ ಎರಡನೆಯ ಭಾಷೆಯಾದ ಉರ್ದು, ಸಂಸ್ಕೃತ, Kannada ಪೀರಿಯಡ್ಡುಗಳನ್ನು ಒಂದೇ ಸಮಯದಲ್ಲಿ ಬೇರೆ ಬೇರೆ ಕೋಣೆಗಳಲ್ಲಿ ನಡೆಸುತ್ತಿದ್ದರು. ಲೆಕ್ಚರರ್ ನಾರಾಯಣ್ ಬಾಣಭಟ್ಟನ ಕಾದಂಬರಿಯ ಪಂಪ ಸರೋವರದ ವರ್ಣನೆ ಕುರಿತಾದ ಅಧ್ಯಾಯ ಬಿಚ್ಚಿ ಹಿಡಿದು ತರಗತಿ ಹೊಕ್ಕರು. ಅಟೆಂಡೆನ್ಸ್ ಗುರುತು ಮಾಡಿ ಪಾಠ ಮಾಡಲು ತೊಡಗುವ ಮುನ್ನ ಹುಡುಗರನ್ನು ಉದ್ದೇಶಿಸಿ, ಈಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಓದಿ ನೋಡೋಣ, ಮೋಹನ್ ನೀನು ಓದು ಎಂದರು. ಮೊದಲ ಬೆಂಚಿನಲ್ಲಿ ಕುಳಿತಿದ್ದ ಚಿಕ್ಕ ಹುಡುಗ ಮೋಹನ್. ಅವನ ಬಳಿ ಪುಸ್ತಕವೇ ಇಲ್ಲ ಇತ್ತು. ಪುಸ್ತಕಕ್ಕಾಗಿ ಅಕ್ಕಪಕ್ಕದವರ ಬಳಿ ತಡಕಾಡಿದ. ಪುಸ್ತಕವೇ ಇಲ್ಲದವನು ಇನ್ನು ಓದೋದೇನು ಬಂತು ನಿನ್ನ ತಲೆ ಎಂದರು. ಮುಖ ಕೆಂಪಾಗಿ ಕುಳಿತುಬಿಟ್ಟ ಮೋಹನ್. ಹೆಚ್ಚು ಜನ ಪಠ್ಯಪುಸ್ತಕವನ್ನು ಕೊಳ್ಳದೆ ಇರುತ್ತಿದ್ದುದು ಸಂಸ್ಕೃತದ ಒಂದು ವಿಶೇಷ. ಅನೇಕ ವಿದ್ಯಾರ್ಥಿಗಳು ಸಿಗುತ್ತಿದ್ದ ನೋಟನ್ನು ಕೊಳ್ಳುತ್ತಿದ್ದರೆ ವಿನ ಅವರಿಗೆ ಪಠ್ಯಪುಸ್ತಕದ ಅವಶ್ಯಕತೆಯೇ ಕಾಣುತ್ತಿರಲಿಲ್ಲ. ಲಕ್ಷ್ಮೀನರಸಿಂಹ ಪ್ರೋತ್ರಿಯನಾಗಿ ಕಂಡ. ದಟ್ಟಿ ಪಂಚೆ ಶರಟು ಧರಿಸಿ ತಲೆಯಲ್ಲಿ ಜುಟ್ಟು ಇಟ್ಟುಕೊಂಡಿದ್ದ ಈ ಹುಡುಗ ಸಂಸ್ಕೃತದಲ್ಲಿ ಮೇಧಾವಿಯಾಗಿದ್ದಾನೆ ಎಂಬ ನಂಬಿಕೆಯಿಂದ ಓದಲು ಹೇಳಿದರು. ಊಹುಂ, ಪರಕಾಲ ಮಠದ ಊಟಕ್ಕೆ ಸೊನ್ನೆ ಬೀಳಬಾರದೆಂದು ಅವನು ಸಂಸ್ಕೃತ ಆರಿಸಿ ಜುಟ್ಟು ಬೆಳೆಸಿದ್ದನೇ ವಿನಃ ಮತ್ತೇನೂ ಕಾರಣವಿರಲಿಲ್ಲ. ಪ್ರೋತ್ರಿಯತ್ವ ಅವನಿಂದ ದೂರ. ನಾರಾಯಣ್ಗೆ ನಿರಾಸೆಯಾಯಿತು.
ಒಳಗೆ ಬರಬಹುದೇ ಸಾರ್ ಎಂಬ ಧ್ವನಿ ಬಾಗಿಲ ಬಳಿ ಬಂದೊಡನೆ ತಲೆಯೆತ್ತಿದರು. ನಾರಾಯಣ್ ಎಸ್ ಎನ್ನುತ್ತಾ ಒಳಗೆ ಬಂದ ಬಾಲಕನನ್ನೇ ನೋಡುತ್ತಿದ್ದರು. ಹದಿನೈದು ವರ್ಷಕ್ಕೂ ಮಿಕ್ಕಿಲ್ಲದ ಹುಡುಗ, ಎತ್ತರವಾದ ಸುಂದರ ಕಾಯದವನು, ಗುಂಗುರು ಕೂದಲನ್ನು ಸ್ವಚ್ಛವಾಗಿ ಬಾಚಿದ್ದಾನೆ. ಬಲಗಡೆ ಬೈತಲೆ ವಾಸನೆ ಎಣ್ಣೆಯನ್ನು ಬಳಿದಿದ್ದ ಕಾರಣ ಘಮಘಮಿಸುತ್ತಿದ್ದ ಬಿಳುಪಿನ ವರ್ಣದವನೇ ಆದರೂ ಮುಖಕ್ಕೆ ಸ್ಕೋ ಪೌಡರ್ ಲೇಪಿಸಿದ ಕಾಂತಿಯಿತ್ತು. ಶುಭ್ರ ಬಿಳಿಯ ಶರಟು ಮೇಲೆ ಉಲ್ಲನ್ ಪ್ಯಾಂಟ್ ತೊಟ್ಟುಕೊಂಡಿದ್ದಾನೆ. ಎಡಗೈಗೆ ಗಡಿಯಾರ, ಬೆರಳಲ್ಲಿ ದೊಡ್ಡ ಕೆಂಪು ಹರಳಿನ ಉಂಗುರ. ಬೂಟ್ಸನ್ನು ಸದ್ದು ಮಾಡುತ್ತಾ ಅವನು ಬಂದು ಕುಳಿತ ಠೀವಿಯಿಂದಾಗಿ ತರಗತಿಯೇ ನಿಶ್ಶಬ್ದವಾಯಿತು. ಒಂದು ಘಳಿಗೆ ಬೆಳಕು ಪ್ರವೇಶಿಸಿ ತಟಸ್ಥವಾದಂತಾಯಿತು. ಆ ನಿಶ್ಶಬ್ದ ಸೀಳಿ ಕೇಳಿದರು ನಾರಾಯಣ್, ನಿಮ್ಮ ಹೆಸರು? ರಂಗನಾಥ್, ಇನಿಷಿಯಲ್ಸ್ ಜಿ. ಮೂವರು ರಂಗನಾಥರಲ್ಲಿ ಇವನು ಜಿ. ಅವನಿಗೆ ಹಾಜರಿ ಹಾಕಿ ಮುಂದುವರಿಸಿದರು ಲೆಕ್ಚರರ್. ಸತೀಶ್, ಜಯಶೀಲ, ಕರುಣಾನಿಧಿ ಯಾರೂ ಪಾಠವನ್ನು ಸ್ಫುಟವಾಗಿ ಓದಲು ಸಮರ್ಥರಾಗಲಿಲ್ಲ. ರಂಗನಾಥ್, ನೀವು ಓದಿ. ರಂಗನಾಥ್ ಪುಸ್ತಕ ಬಿಚ್ಚಿದ, ಓದಲು ಹವಣಿಸಿದ. ಉದ್ದುದ್ದ ಇದ್ದ ಸಂಸ್ಕೃತ ಪದಗಳನ್ನು ಜೋಡಿಸಿ ಓದುವುದು ಅವನಿಗೆ ಅಸಾಧ್ಯವಾಯಿತು. ತಡವರಿಸುತ್ತಿದ್ದ. ಈ ಅಚ್ಚುಕಟ್ಟು ವಿದ್ಯಾರ್ಥಿಯ ಅಂದಚೆಂದ ಯುವಕ ನಾರಾಯಣ್ರವರಲ್ಲಿ ಈರ್ಷ್ಯೆ ತಂದಿತ್ತು. ಅವರಿಗೆ ಮೂವತ್ತರ ವಯಸ್ಸು. ಆದರೆ ಆ ವಯಸ್ಸಿನ ತಾಳಿಕೆಯ ದೇಹದಾರ್ಢ್ಯವಿಲ್ಲ. ಕೂದಲು ಆಗಲೇ ಸುಮಾರು ನೆರೆತಿತ್ತು. ಕಪ್ಪಗಿದ್ದುದಲ್ಲದೆ ಕನ್ನಡಕ ಧರಿಸಿದ್ದ ಅವರಿಗೆ ಸುಂದರ ರಂಗನಾಥನೆಡೆಗೆ ಈರ್ಷ್ಯೆಯಿದ್ದರೆ ಅಚ್ಚರಿಯಲ್ಲ. ವಿಗ್ರಹ ಸುಂದರವಲ್ಲದಿದ್ದರೂ ಅವರ ಮೇಧಾಶಕ್ತಿ ಅಪ್ರತಿಮ. ಅದರಿಂದಾಗಿ ಸಹ ಉಪಾಧ್ಯಾಯರುಗಳು ಯಾವಾಗಲೂ ಮತ್ಸರಪಡುತ್ತಿದ್ದರು. ವಿದ್ಯಾರ್ಥಿಗಳಿಗಂತೂ ನಾರಾಯಣ ಪಂಡಿತೋತ್ತಮರಲ್ಲಿ ಉತ್ತಮರು. ಅಷ್ಟು ಬುದ್ಧಿ ತಲೆಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬಿಕೊಂಡಿರೋದ್ರಿಂದನೇ ಕಣೋ ತಲೆಕೂದಲೆಲ್ಲ ಆಗ್ಗೆ ಬೆಳ್ಳಗಾಗೋದು, ಒಬ್ಬನ ವ್ಯಾಖ್ಯಾನ. ಅಷ್ಟಲ್ಲದೆ ಕಣ್ಣಿಗೆ ಕನ್ನಡಕ ನೋಡು, ಇನ್ನೊಂದೆರಡು ವರ್ಷ ಹೋದ್ರೆ ಸೋಡಾ ಗ್ಲಾಸೇ, ಮತ್ತೊಬ್ಬನ ಟೀಕೆ. ಮಾತ್ಸರ್ಯದ ಗುಂಗಿನಲ್ಲೇ ನಾರಾಯಣ್ ವ್ಯಂಗ್ಯವಾಗಿ ರಂಗನಾಥನನ್ನು ಹಂಗಿಸಿದರು. ಠಾಕುಠೀಕಾಗಿ ಡ್ರೆಸ್ ಮಾಡಿದ್ರೆ ಸಾಲ್ದು ರಂಗನಾಥ್, ಸ್ವಲ್ಪ ಓದೋದನ್ನ ಅಭ್ಯಾಸ ಮಾಡಬೇಕು, ಈಗ ಕೂತ್ಕೊಳ್ಳಿ. ಹಲವು ವಿದ್ಯಾರ್ಥಿಗಳು ನಕ್ಕರು. ರಂಗನಾಥನಿಗೆ ಅಪಮಾನವಾದಂತಾಯಿತು. ಅವನ ಬಿಳುಪಿನ ಮುಖ ಕೆಂಪಡಿರಿತು. ಅಪಮಾನದಿಂದ ಸ್ವಲ್ಪ ಸಿಟ್ಟೂ ಬಂದಿತು. ನಾನು ಓದಿಲ್ಲ ಅನ್ನೋದು ಸರಿ, ಆದರೆ ತನ್ನ ಡ್ರೆಸ್ ವಿಷಯವಾಗಿ ಈತನೇಕೆ ವಿಮರ್ಶೆ ಮಾಡಬೇಕು ಎಂದು ಒಳಗೆ ಹಲ್ಲು ಕಚ್ಚಿದ. ಕುಳಿತುಕೊಳ್ಳುವಾಗ ತನ್ನೆಡೆಗೆ ನಕ್ಕ ಎಲ್ಲರನ್ನೂ ಒಮ್ಮೆ ನೋಡಿಕುಳಿತ. ಒಂದು ಜತೆ ಕಣ್ಣಳು ತನ್ನ ಕಡೆಗೆ ನೋಡಿದಂತಾಯಿತು. ಆ ಕಣ್ಗಳಲ್ಲಿ ರಂಗನಾಥನಿಗೆ ಯಾವ ಕುಹಕವೂ ಕಾಣಲಿಲ್ಲ. ತೇಜೋಮಯವಾದ ಕಣ್ಣುಗಳು. ಇಷ್ಟಕ್ಕೆಲ್ಲ ಬೇಸರಿಸಿಕೊಳ್ಳಬಾರದು ಎಂದು ಆಶ್ವಾಸನೆಯಿತ್ತವು ಆ ನಯನಗಳು. ಅವನು ತನ್ನ ಒಬ್ಬ ಸಹಪಾಠಿಯೇ. ಅವನನ್ನು ಪ್ರತಿದಿನವೂ ನೋಡುತ್ತಿದ್ದರೂ ರಂಗನಾಥನಿಗೆ ಆ ವ್ಯಕ್ತಿಯಲ್ಲಿ ಯಾವ ವಿಶೇಷವೂ ಕಾಣಿಸಿರಲಿಲ್ಲ.
ಆದರೆ ಇಂದು ಮಾತ್ರ ತನ್ನ ಅಪಮಾನದಲ್ಲಿ ಪಾಲ್ಗೊಂಡಂತಿತ್ತು ಅವನ ನೇತ್ರಗಳು. ಇನ್ನು ಒಬ್ಬಿಬ್ಬರು ವಿದ್ಯಾರ್ಥಿಗಳ ಪರೀಕ್ಷೆ ನಡೆಸಿದ ನಂತರ ಅಂದರು ಲೆಕ್ಚರರ್, ನೂರು ವಿದ್ಯಾರ್ಥಿಗಳ ಈ ಕ್ಲಾಸಿನಲ್ಲಿ ಒಬ್ಬನಿಗಾದರೂ ಸಂಸ್ಕೃತ ಸರಿಯಾಗಿ ಓದಲೂ ಸಹ ಬಾರದಾದರೆ ನನಗೇಕೋ ನಾಚಿಕೆಗೇಡು ಅನಿಸುತ್ತದೆ. ನಾನು ಪಾಠ ತಾನೇ ಹೇಗೆ ಮಾಡಲಿ? ಮೂಲೆಯ ಬೆಂಚೊಂದರಿಂದ ನೇರ ಉತ್ತರ ಬಂದಿತು. ಕ್ಷಮಿಸಿ ಸಾರ್, ನಿಮ್ಮ ಟೀಕೆ ಸರಿಯಲ್ಲ. ಹತ್ತು ಜನ ಓದಿಲ್ಲವೆಂದ ಮಾತ್ರಕ್ಕೆ ತರಗತಿಯನ್ನೇ ಅಲ್ಪ ಮಾಡುವುದು ನಿಮಗೆ ತಕ್ಕುದಲ್ಲ. ಈ ಸವಾಲು ಉಪಾಧ್ಯಾಯರನ್ನು ಪ್ರಚೋದಿಸಿತು. ಹಾಗಾದ್ರೆ ನೀವು ಓದಿ ನೋಡೋಣ. ನಿರರ್ಗಳವಾಗಿ ಓದಲಾರಂಭಿಸಿದ. ನಾರಾಯಣ್ ದಂಗಾದರು. ಅವರ ಹೆಮ್ಮೆಯು ಪೆಟ್ಟು ತಿಂದಿತು. ಮನಸ್ಸು ತಡವಾಗಿ ಉಲ್ಲಾಸಗೊಂಡಿತು. ವೆರಿ ಗುಡ್, ಇಂತಹ ಒಬ್ಬ ಛಾತ್ರನು ನೂರಕ್ಕೆ ಒಬ್ಬನಿದ್ದರೂ ಸಾಕು. ಬಾಣನನ್ನು ಇಷ್ಟು ನಿರರ್ಗಳವಾಗಿ ಓದಿದ ನಿಮಗೆ ಶ್ಲಾಘನಗಳು. ನಿಮ್ಮ ಹೆಸರೇನು? ಚಾಮು. ರಂಗನಾಥ್ ನೋಡುತ್ತಲೇ ಇದ್ದ. ಅದೇ ವ್ಯಕ್ತಿ ಒಂದೆರಡು ಬಾರಿ ಮನದಲ್ಲೇ ಹೇಳಿಕೊಂಡ, ಚಾಮು ಚಾಮು ಎಂದು. ಇದಂತಹ ಹೆಸರು. ತನಗೆ ಆಶ್ವಾಸನೆ ನೀಡಿದ ಆ ಕಣ್ಣಳ ಒಡೆಯ ಚಾಮು ಸಂಸ್ಕೃತ ತರಗತಿಯಲ್ಲೇ ಉತ್ತಮ ವಿದ್ಯಾರ್ಥಿ. ಚಾಮು ಕ್ಲಾಸು ಮುಗಿದ ಕೂಡಲೇ ಅವನನ್ನು ಮಾತನಾಡಿಸಬೇಕು ಎಂದು ಲೆಕ್ಕ ಹಾಕಿದ ರಂಗನಾಥ್. ಆದರೆ ಅವನಿಗೆ ಚಾಮು ಸಿಗಲೇ ಇಲ್ಲ. ಚಾಮುವಿನ ಅಭ್ಯಾಸದ ವಿಷಯಗಳೇ ಬೇರೆ, ರಂಗನಾಥನದೇ ಬೇರೆ. ರಂಗನಾಥ್ ಭೌತಿಕಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರಗಳನ್ನು ಆಯ್ದಿದ್ದ. ಆದರೆ ಚಾಮು ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಸ್ಯಶಾಸ್ತ್ರಗಳ ಗುಂಪಿನವನು. ಆಂಗ್ಲ, ಸಂಸ್ಕೃತ, ರಸಾಯನಶಾಸ್ತ್ರಗಳ ತರಗತಿಗಳಿಗೆ ಮಾತ್ರವೇ ಅವರ ಬೆರೆತ ಪಾಠ. ಆ ದಿನವೆಲ್ಲ ರಂಗನಾಥನಿಗೆ ಚಾಮುವಿನ ಭೇಟಿ ಆಗಲೇ ಇಲ್ಲ. ರಂಗನಾಥ್ ಸಾಧಾರಣವಾಗಿ ಒಬ್ಬ ಗೆಳೆಯನಿಗೆ ಅಂಟಿಕೊಳ್ಳುವ ಪ್ರವೃತ್ತಿಯವನಲ್ಲ. ಪ್ರತಿಯೊಬ್ಬರೂ ಅವನಿಗೆ ಪರಿಚಿತರಾಗಿ ಹೊಂದಿಕೊಳ್ಳುತ್ತಿದ್ದರು. ಅವನ ವ್ಯಕ್ತಿತ್ವ ಅಂತಹುದು. ಅವನ ಸುಂದರ ಕಾಯವು ಮತ್ತೊಂದು ಕಾರಣವಿರಬಹುದು. ತರಗತಿಯಲ್ಲೇನೋ ಅವನು ಅತ್ಯುತ್ತಮ ವಿದ್ಯಾರ್ಥಿಯಲ್ಲದಿದ್ದರೂ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗುವ ಪಂಗಡದಲ್ಲೇ ಇದ್ದವನು. ಆಟಗಳಲ್ಲೂ ರಂಗನಾಥನಿಗೆ ಪಾಲುಂಟು. ಅಲ್ಲೂ ಅಷ್ಟೇ, ಚಾಂಪಿಯನ್ ಆಗುವ ಮಟ್ಟಕ್ಕೆ ಯಾವ ಆಟದಲ್ಲೂ ಹೋಗದಿದ್ದರೂ ಪ್ರತಿ ಟೀಮಿನಲ್ಲೂ ಅವನಿಗೆ ಸ್ಥಳ ಉಂಟು. ಹತ್ತು ಜನರಲ್ಲಿ ಮಾತ್ರವಲ್ಲ, ನೂರು ಜನರಿದ್ದರೂ ಅವರಲ್ಲಿ ಬೇಗನೆ ಎಲ್ಲರ ಗಮನ ಕೇಂದ್ರವಾಗುತ್ತಿದ್ದ ಬಾಲಕ ರಂಗನಾಥ್. ಅವನ ಲಲ್ಲೆ, ಹರಟೆ, ನಗು ಎಲ್ಲವೂ ಸಾಂಕ್ರಾಮಿಕವಾಗಿ ಹರಡುತ್ತಿದ್ದವು. ಕೇವಲ ಎರಡು ಮೂರು ತಿಂಗಳಲ್ಲೇ ಕಾಲೇಜಿನ ಅತಿ ಚಟುವಟಿಕೆಯ ವಿದ್ಯಾರ್ಥಿಯೆಂದು ಹೆಸರು ಪಡೆದ ರಂಗನಾಥ್. ಎಲ್ಲರನ್ನೂ ತಾನು ಮಾತನಾಡಿಸುತ್ತಿದ್ದ. ಎಲ್ಲರೂ ಅವನೊಂದಿಗೆ ಬೆರೆಯುತ್ತಿದ್ದರು. ಹಾಗಿದ್ದಲ್ಲಿ ಚಾಮು ತನ್ನ ವೃತ್ತಿದಿಂದ ಹೇಗೆ ಹೊರನುಸುಳಿದ ಎಂದು ತನ್ನನ್ನೇ ಪ್ರಶ್ನಿಸಿಕೊಂಡ. ಅದಕ್ಕೆ ಚಾಮುವಿನ ಸ್ವಭಾವವೇ ಕಾರಣ. ಅವನು ಯಾರೊಡನೆಯೂ ಬೆರೆಯುತ್ತಿರಲಿಲ್ಲ. ಅವನ ಗೆಳೆಯರೆಂದರೆ ಪುಸ್ತಕ ಭಂಡಾರದ ಪುಸ್ತಕಗಳು. ಆಂಗ್ಲ, ಸಂಸ್ಕೃತ, Kannada, ತೆಲುಗು, ತಮಿಳು ಎಲ್ಲ ಭಾಷೆಗಳನ್ನು ಬಲ್ಲ ಅವನು ಅದರ ಸಾಹಿತ್ಯವನ್ನೆಲ್ಲ ಮಗುಚಿ ಹಾಕುತ್ತಿದ್ದ.
ರಂಗನಾಥನಿಗೆ ಹೇಗೆ ಎಲ್ಲರ ಸ್ನೇಹ ಬೇಕೋ ಚಾಮುವಿಗೆ ಹಾಗೆ ಎಲ್ಲ ವಿಷಯಗಳ ಬಗ್ಗೆ ಜ್ಞಾನದ ತೃಷೆ. ಅವನು ಮುಟ್ಟದ ವಿಷಯವಿಲ್ಲ, ಎಲ್ಲವನ್ನೂ ಓದುತ್ತಿದ್ದ. ಅದರಿಂದಾಗಿ ಅವನಿಗೆ ಇತರರೊಡನೆ ಹರಟುವ ಮೋಜು ಮಾಡುವ ಆಸ್ಪದವೇ ಇಲ್ಲವಾಗಿತ್ತು. ಹಲವಾರು ಹವ್ಯಾಸಗಳಿದ್ದ ರಂಗನಾಥನಿಗೆ ಆ ದಿನದ ನಂತರ ಚಾಮುವಿನ ನೆನಪೇ ಬರಲಿಲ್ಲ. ತಾನಾಯಿತು, ತನ್ನ ಚಟುವಟಿಕೆಗಳಾಯಿತು. ಮನೆಯಲ್ಲಿ ಮಮತೆಯ ತಾಯಿ ತಂದೆಗಳು. ಕಷ್ಟವನ್ನೇ ಅರಿಯದೆ ಬೆಳೆದ ಅವನಿಗೆ ಸ್ನೇಹದ ಕೊರತೆಯಾಗಲಿ, ಹಣದ ಅಭಾವವಾಗಲಿ, ಮಮತೆಯ ವಂಚನೆಯಾಗಲಿ ತಿಳಿಯದು. ಇನ್ನವನಿಗೆ ಚಾಮುವಿನ ಅಗತ್ಯವೇನು?